ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಮಭಿಷ್ಟದಂ ಚತುರ್ಮುಖೈರತನಿಯಂ ಶ್ರೀನಿವಾಸಂ ಭಜೇನಿಶಂ. ಆನಂದ ತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸೇಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿಶ್ರೇಷ್ಠರಿಗೆ, ದಾಸವರಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಸೇವಾ ಸದ್ಭಕ್ತರೇ, ವಿಶೇಷವಾಗಿ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಒಂದು ಅಂಚಿನಲ್ಲಿ ನಾವೆಲ್ಲರಿದ್ದೇವೆ. ಆ ಒಂದು ಭಾಗದಲ್ಲಿ ಸಾಕಷ್ಟು ಹರಿದಾಸರ, ದಾಸಶ್ರೇಷ್ಠರ ಆರಾಧನೆಗಳು, ಭಗವಂತನ ಜಯಂತಿಗಳು ಕೂಡ ಬರ್ತಾ ಇದೆ. ಇವತ್ತಿನ ನುಡಿ ಸ್ಮರಣೆ ನಮನ 293ನೇ ನುಡಿ ಸ್ಮರಣೆ ನಮನ. ಇಲ್ಲಿವರೆಗೆ 292 ನುಡಿ ಸ್ಮರಣೆ ನಮನ ಭಗವಂತನ ವಿಶೇಷ ಅನುಗ್ರಹದಿಂದ ಯಶಸ್ವಿಯಾಗಿದೆ. ಏಕೆಂದರೆ 292ನೇ ಒಂದು ಪರ್ವದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಕೂಡ ವೈಭವದಿಂದ ಇಡೀ ದೇಶದಾದ್ಯಂತೆಲ್ಲ ಪ್ರಪಂಚದ ಆದ್ಯಂತ ಬಹಳ ವೈಭವದಿಂದ ನಡೀತು. ಯಾಕಂತ ಹೇಳಿದರೆ ಎಲ್ಲೆಲ್ಲಿ ರಾಯರ ಮೃತ್ತಿಕ ವೃಂದಾವನಗಳಿದೆ, ಮೂಲ ವೃಂದಾವನ ಇದೆ, ರಾಯರ ಜ್ಯೋತಿ ರೂಪದಲ್ಲಿದೆ, ಅಂಥ ಎಲ್ಲ ವೃಂದಾವನಗಳಲ್ಲಿ ರಾಯರ ಆರಾಧನೆ 3 ದಿನ ಬಹಳ ವಿಜೃಂಭಣೆಯಿಂದ ವೈಭವದಿಂದ ನಡೀತು. ಆ ಒಂದು ರಾಯರ ಆರಾಧನೆಯಿಂದ ಸಾವಿರಾರು ಕುಟುಂಬಗಳು ಹೊಟ್ಟೆ ತುಂಬತಕ್ಕಂಥ ಒಂದು ಕಾಲ. ಯಾಕಂತ ಹೇಳಿದರೆ ಒಂದು ಆರಾಧನೆ ಅಂತ ಹೇಳಿದರೆ ಆರಾಧನೆ ಜೊತೆಗೆ ಕಿರಾಣಿಯವರು ಇರ್ಬೋದು, ಪೆಂಡಾಲ್ದವರು ಇರ್ಬೋದು, ಆ ಸೇವಾಕರ್ತರು ಇರ್ಬೋದು, ಅವರ ಆಯಾ ಕುಟುಂಬಗಳು ಸೇವೆ ಮಾಡೋದ್ರಿಂದ ಭಾಗ್ಯಗಳಿರ್ಬೋದು, ಅಡುಗೆಯವರು ಇರ್ಬೋದು, ಪ್ರತಿಯೊಬ್ಬರಿಗೂ ಅನುಕೂಲ ಕರವಾಗದ ಕೇವಲ ಆರಾಧನೆ ಅಂದರೆ ಕೇವಲ ರಾಯರ ಆರಾಧನೆ ಜೊತೆಗೆ ರಾಯರಂತರ ನನ್ನ ಆರಾಧನೆ ಮಾಡಿದರೆ ಸಾವಿರಾರು ಕುಟುಂಬಗಳು ಬದುಕ್ತಾವಂತ ಹೇಳ್ತಾರೆ. ಅಂಥ ಪ್ರಪಂಚಕ್ಕೆ ಮಾದರಿಯಾದ ಶ್ರೀ ರಾಘವೇಂದ್ರ ಸ್ವಾಮಿಗಳ ದಿವ್ಯ ಚರಣಕ್ಕೆ ನಮಸ್ಕರಿಸಿ ಈ ಒಂದು ಭಾಗದಲ್ಲಿ ಪ್ರಸನ್ನ ವೆಂಕಟದಾಸರ ಒಂದು ಆರಾಧನೆ ಕೂಡ ಬರ್ತಾ ಇದೆ. ಯಾಕಂದರೆ ಪ್ರಸನ್ನ ವೆಂಕಟದಾಸರು ಅಂತ ಹೇಳಿದರೆ ಸಾಧಾರಣ 1680ರಲ್ಲಿ ಬಾಗಲಕೋಟೆಯಲ್ಲಿ ಅವರು ಜನ್ಮ ತಾಳಿದರು. ಅವರ ತಂದೆ ವೆಂಕಪ್ಪಯ್ಯ ಅಂತ ಹೇಳಿ, ತಾಯಿ ವಿಷಯ ಲಕ್ಷ್ಮೀಬಾಯಿ ಅಂತ ಹೇಳಿ ಆ ಒಂದು ಉದರ ಜನಿಸಿದ ನಮ್ಮ ಪ್ರಸನ್ನ ವೆಂಕಟದಾಸರು ಅವರ ಒಂದು ಅತ್ಯಂತ ಬಡತನದಲ್ಲೇ ಬೆಳೆದವರು. ಅಂದರೆ ಅವರಿಗೆ ಹೊಲಮನೆ ಇತ್ತು, ಅಣ್ಣ ಇದ್ದ, ಅತ್ತಿಗೆ ಇದ್ದು, ಸಣ್ಣ ವಯಸ್ಸಿಗಿದ್ದಾಗ ತಂದೆ ತಾಯಿ ತೀರ್ಕೊಂಡ್ರು. ಆದರೆ ಜವಾಬ್ದಾರಿ, ಹೊಲದ ಜವಾಬ್ದಾರಿ ಪ್ರಸನ್ನ ವೆಂಕಟದಾಸರಿಗೆ ಇನ್ನೂ ದಾಸರಾಗಿದ್ದಿಲ್ಲ. ಬಿದ್ದಾಗ ಎಷ್ಟು ಅವರಿಗೆ ಅತ್ತಿಗೆ ತೊಂದರೆ ಅನ್ನೋಕ್ಕಿಂತ ಕೆಲಸ ಹೆಚ್ಚು ಕೊಡ್ತಿದ್ಲು. ಆ ಕೆಲಸದಿಂದ ಇವರಿಗೆ ಆಯಾಸ ಆಗ್ತಿತ್ತು. ಆದಾಗ ಒಂದು ಗ್ಲಾಸು ಮಜ್ಜಿಗೆ ಕೇಳಿದಾಗ ಮಜ್ಜಿಗೆ ತಿರಸ್ಕಾರ ಮಾಡಿದಾಗ, ಇಷ್ಟು ನಾನು ಹೊಲದಲ್ಲಿ ದುಡಿತೀನಿ, ಒಂದು ಮಜ್ಜಿಗೆ ನಾನು ಸ್ವತಂತ್ರ ಇಲ್ಲ ಅಂಥೇಳಿ ಒಂದು ಭಾವನೆ ಬಂದಾಗ ಇವ್ರನ್ನ ಯಾರನ್ನೂ ಕೇಳಬಾರ್ದು, ಆ ಅಸ್ವತಂತ್ರ ಏನಿದಾನ ಭಗವಂತ ಏನಿದಾನ ಆತ್ನೇ ನಾನು ಮೊರೆ ಹೋಗಂತ ಹೇಳಿ ಆ ಬಾಬಾಜಿಗಳಿಂದ ತಿರುಪತಿಗೆ ಹೋದರು. ತಿರುಪತಿಯಲ್ಲಿ ಹೋಗಿ ನಿರಂತರವಾಗಿ ಆ ಭಗವಂತನ ಶ್ರೀನಿವಾಸನ ಸೇವೆ ಮಾಡಿದ ಸಲುವಾಗಿ ಸಾಕ್ಷಾತ್ ಶ್ರೀನಿವಾಸನೇ ಕನಸಿನಲ್ಲಿ ಬಂದು ಅವರ ನಾಲಿಗೆ ಮೇಲೆ ಪ್ರಸನ್ನ ವೆಂಕಟ ಅಂತಕ್ಕಂಥ ಅಂಕಿತ ನಾಲಿಗೆ ಮೇಲೆ ಬರೆದಂತೆ. ಯಾಕಂತ ಹೇಳಿದರೆ ನಾವು ಸಾಕ್ಷಾತ್ ಆ ಪ್ರಸನ್ನನಾಗಿ ಅವರ ಒಂದು ನಾಲಿಗೆ ಮೇಲೆ ಬರೆದದಕ್ಕೆ ಪ್ರಸನ್ನ ವೆಂಕಟ ಅಂತ ಅಂಕಿತದ ಮೇಲೆ 400ಕ್ಕೂ ಹೆಚ್ಚು ಹಾಡುಗಳನ್ನು ರಚನೆ ಮಾಡಿದರು. ಅದರ ಜೊತೆಗೆ ಭಾಗವತದ ದಶಮಸ್ಕಂದದ ಕನ್ನಡ ನಿರೂಪಣೆ ಕೂಡ ಬಹಳ ಅದ್ಭುತವಾಗಿ ಮಾಡಿದಂಥ ಮಹಾನುಭಾವರು ಅಂತ ಹೇಳಿದರೆ ಪ್ರಸನ್ನ ವೆಂಕಟದಾಸರು. ಇತ್ತೀಚೆಗೆ ಅದರ ಬಗ್ಗೆ ಚಲನಚಿತ್ರ ಕೂಡ ಬಂತು, ಎಲ್ಲರ ಮನೆ ಮನೆಗಳಲ್ಲಿ ಅದು ಮಾತಾಗಿದೆ. ಅಂತಹ ಪ್ರಸನ್ನ ವೆಂಕಟದಾಸರ ಪ್ರತಿಯೊಂದು ಕೃತಿಗಳು ಅಂತ ಏನಿದೆ ಅನುಭವದ ಮಾತು. ಸಾಕ್ಷಾತ್ ಭಗವಂತನನ್ನು ಕಂಡವರು, ಭಗವಂತನನ್ನು ಸಾಕ್ಷಾತ್ಕರಿಸಿಕೊಂಡವರು, ಎಷ್ಟು ಬಡತನ ಅಂತ ಅಂದರೆ ಅನುಭವಿಸಿದವರು. ಹೀಗಾಗಿ ಯಾರೇ ಬಂದರೂ ಅಲ್ಲಿ ಕೇವಲ ಅವರು ಇರ್ತಕ್ಕಂಥ ತಂಬೂರಿಯ ದರ್ಶನ ಆದರೆ ಸಾಕು, ಅವರ ಸಮಸ್ಯೆಗಳು ನಿವಾರಣೆ ಆಗ್ತಕ್ಕಂಥ ಕಾಲ ಇದೆ. ಯಾಕಂತ ಹೇಳಿದರೆ ಇವತ್ತು ಬಾಗಲಕೋಟೆಯಲ್ಲಿ, ಹೊಸ ಬಾಗಲಕೋಟೆಯಲ್ಲಿ ಅವರು ನುಡಿಸಿದ ತಂಬೂರಿ, ತಾಳ ಗೆಜ್ಜೆಗಳು, ಭವನಾಶಿ ಎಲ್ಲ ಅವರನ್ನು ನೋಡ್ಬೋದು. ಅಂಥ ಪ್ರಸನ್ನ ವೆಂಕಟದಾಸರ ಕೊಡುಗೆ ಅದ್ಭುತವಾಗಿದೆ. ಯಾಕಂತ ಅಂಥ ಪ್ರಸನ್ನ ವೆಂಕಟದಾಸರ ಸ್ಮರಣೆಯನ್ನು ನಾವು ನೀವೆಲ್ಲರೂ ಮಾಡೋಣ ಅಂತ ಹೇಳ್ತಾ, ಅದರ ಜೊತೆಗೆ ಬಲರಾಮ ಜಯಂತಿ ಕೂಡ ಬಂದಿದೆ. ಬಲರಾಮ ಅಂತಂದರೆ ಸಾಕ್ಷಾತ್ ಕೃಷ್ಣನ ಜಯಂತಿ ಒಂದು ವಾರ ಕೆಳಗೆ ಆದರೆ ಈ ವಾರ ಒಂದು ಬರ್ತಕ್ಕಂಥದ್ದು ಬಲರಾಮನ ಜಯಂತಿ. ಬಲರಾಮನ ಜಯಂತಿ ಅಂತೇಳಿ ಸಾಕ್ಷಾತ್ ಶೇಷರೂಪದಿಂದ ಬಂದವರು, ರಾಮಾವತಾರ ಕಾಲದಲ್ಲಿ ಲಕ್ಷ್ಮಣನಾಗಿದ್ದವರು, ಆ ದ್ವಾಪರ ಯುಗದಲ್ಲಿ ಅಣ್ಣನಾಗಿ ಭಗವಂತನ ಪ್ರತಿಯೊಂದು ಕೆಲಸಗಳಲ್ಲಿ ಸಹಕಾರಿಯಾಗಿ ಆ ಕಡೆಗೆ ಶೇಷ ರೂಪದಿಂದ ಒಂದು ಯಮುನಾ ನದಿಯಲ್ಲಿ ಹೋದಂಥ ಮಹಾನುಭಾವರು ಅಂತ ಹೇಳಿದರೆ ಬಲರಾಮ ದೇವರು. ಬಲರಾಮ ಜಯಂತಿ ಮಾಡಿದ, ಯಾಕಂದರೆ ಅವರ ಹೆಸರು ಮೊದಲು ರಾಮಕೃಷ್ಣ ಅಂತ ಇಟ್ಟಿದ್ರು ಅವ್ರ ತಾಯಿ. ಆದರೆ ಅವರ ಬಲಶಕ್ತಿ ಬಲ ನೋಡಿ ಬಲರಾಮ ಅಂತ ಆಯಿತು. ಅಂಥ ಬಲರಾಮ ದೇವರ ಜೊತೆಗೆ ವರಾಹ ದೇವರ ಜಯಂತಿ ಕೂಡ ಈ ಭಾಗದಲ್ಲಿ ಬರ್ತಾ ಇದೆ. ವರಾಹ ದೇವರು ಅಂತ ಹೇಳಿದರೆ ಮತ್ಸ್ಯ, ಕೂರ್ಮ, ವರಹ ಅಂದರೆ ಭಗವಂತನ ದಶಾವತಾರಗಳಲ್ಲಿ ಮೂರನೇ ಅವತಾರ ವರಾಹ ಅವತಾರ. ಇವತ್ತು ನಾವು ತಿರುಪತಿಗೆ ಹೋದರೆ ವರಾಹ ದೇವರ ದರ್ಶನ ತಗೊಂಡು ಶ್ರೀನಿವಾಸನ ದರ್ಶನ ತಗೋತಕ್ಕಂಥ ಪದ್ಧತಿ ಇವತ್ತಿಗಿದೆ. ಯಾಕಂದರೆ ಸಾಕ್ಷಾತ್ತಾಗಿ ನೇರವಾಗಿ ಶ್ರೀನಿವಾಸನ ದರ್ಶನ ಆಗಬೇಕಾದ್ರೆ ಮೊದಲು ವರಾಹ ದೇವರು, ಯಾಕಂದರೆ ಜಾಗ ಕೊಟ್ಟಂಥ ಮಹಾನುಭಾವರು ಶ್ರೀನಿವಾಸನಿಗೆ. ಅಂಥ ವರಾಹ ದೇವರ ಸ್ಮರಣೆಯನ್ನು ನಾವು ನೀವು ಮಾಡಿದರೆ ಸಾಕು, ಯಾರ್ಯಾರಿಗೆ ಮನೆಗಳಿಲ್ಲವೋ ಮನೆಗಳು ಆಗ್ತಕ್ಕಂಥ ಒಂದು ಕಾಲ, ಪಕ್ವ ಕಾಲ ಬರ್ತಾ ಇದೆ. ಯಾಕಂದರೆ ಅಂಥ ವರಾಹ ದೇವರು ಸಾಕ್ಷಾತ್ ಶ್ರೀನಿವಾಸ ದೇವರಿಗೆ ಜಾಗ ಕೊಟ್ಟ ಅಂತ ಅಂದರೆ ನಮ್ಮ ನಿಮ್ಮವರಿಗೆ ಕೊಡೋದು ಬಿಡ್ತಾನ. ಅಂಥ ವರಾಹ ದೇವರ ಸ್ಮರಣೆಯನ್ನು ನಾವು ನೀವು ಮಾಡೋಣ ಅಂತ ಹೇಳಿದ ಜೊತೆಗೆ ಧನ್ವಂತರಿ ನಾಮಕ ಪರಮಾತ್ಮ, ಧನ್ವಂತರಿಯ ಸ್ಮರಣೆಯನ್ನು ಕಂದ್ರೆ ಧನ್ವಂತರಿ ಅಂತ ಹೇಳಿದರೆ ಸಾಕ್ಷಾತ್ ಸಮುದ್ರ ಮಥನ ಕಾಲಕ್ಕೆ ಬಂದಂಥ ಒಂದು ಮಹಾ ದೇವಾನ ದೇವತೆಗಳ ಒಡೆಯ ಅಂತ ಹೇಳಿದರೆ ಧನ್ವಂತರಿ. ಯಾಕಂದರೆ ಇವತ್ತು ನಾವು ಏನಾದರೂ ರೋಗ ರುಜಿನಗಳು ಬಂದಾಗ ಆ ಧನ್ವಂತರಿ ನಾಮಕ ಪರಮಾತ್ಮನ ಸ್ಮರಣೆ ಮಾಡಿ ನಮಗೆ ಬಂದಂಥ ರೋಗ ರುಜಿನಗಳನ್ನು ನಾವು ನಮಗೆ ಕಳೆದುಕೊಳ್ತಕ್ಕಂಥ ಶಕ್ತಿ ಬರ್ತದೆ. ಆ ಧನ್ವಂತರಾಯ ನಮಃ, ಧನ್ವಂತರಾಯ ನಮಃ ಅಂಥೇಳಿ ಒಂದು 11 ಸಾರಿ ಅಂದ್ಬಿಟ್ರೆ ಸಾಕು, ಅಂಥ ನಮಗೆ ದಿವ್ಯ ಶಕ್ತಿ ಬರ್ತದೆ. ಯಾಕಂತ ಹೇಳಿದ್ರೆ ಎಲ್ಲ ದೇವಾನ ದೇವತೆಗಳಿಗೆ ಒಂದು ಅಮೃತವನ್ನು ಹಂಚಿದಂಥ ಮಹಾನುಭಾವರು ಅಂತ ಹೇಳಿದ್ರೆ ಧನ್ವಂತರಿ ನಾಮಕ ಪರಮಾತ್ಮನ ಸ್ಮರಣೆಯನ್ನು ನಾವು ನೀವು ಮಾಡೋಣ ಅಂತ ಹೇಳ್ತಾ, ಜೊತೆಗೆ ಗಣೇಶನ ಹಬ್ಬ ಕೂಡ ಈ ಭಾಗದಲ್ಲಿ ಬರ್ತಾ ಇದೆ. ಗಣೇಶ ಅಂತ ಹೇಳಿದ್ರೆ ಪ್ರತಿಯೊಂದು ಕಾರ್ಯಗಳು ಮಾಡೋ ಕಾಲಕ್ಕೆ ಗಣಪತಿಯ ಪೂಜೆಯಿಂದ ಪ್ರಾರಂಭ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಯಾವುದೇ ವಿಘ್ನಗಳು ಬರದಂತೆ ನಿರ್ವಿಘ್ನವಾಗಿ ಸಾಗಲಿ ಅಂತ ಹೇಳಿ ಗಣಪತಿಯ ಒಂದು ಪೂಜೆ ಮಾಡಿ ಆ ವೈಭವದಿಂದ ನಾವು ರಾತ್ರಿ ವಿಸರ್ಜನೆ ಮಾಡ್ತಕ್ಕಂಥ ಒಂದು ಪರಿಪಾಠ, ಒಂದು ಸಂಸ್ಕೃತಿ ನಮ್ಮಲ್ಲಿ ಭಾರತೀಯರಲ್ಲಿ ಬಂದಿದೆ. ಕೇವಲ ಪ್ರಪಂಚದ ಆದ್ಯಂತ ಯಾವ ರೀತಿ ರಾಯರ ಆರಾಧನೆ ನಾವು ನೋಡ್ತೀವೋ ಅದೇ ರೀತಿಗಿಂತ ಹೆಚ್ಚು ನಮಗೆ ಗಣಪತಿಯ ಉತ್ಸವ ನಾವು ಎಲ್ಲ ಕಡೆ ನೋಡ್ತೀವಿ, ಬೀದಿ ಬೀದಿಗಳಲ್ಲಿ ನೋಡ್ತೀವಿ. ಆ ಒಂದು ವೈಭವ ನಮ್ಮ ಭಾರತೀಯರಿಗೆ ಒಂದು ದೊಡ್ಡ ಹಬ್ಬ ಅಂತ ಹೇಳಿದ್ರೆ ಅದು ಗಣಪತಿ ಹಬ್ಬ. ಆ ಹಬ್ಬಗಳನ್ನು ನಾವು ನೀವೆಲ್ಲರೂ ಮಾಡೋಣ ಅಂತ ಹೇಳ್ತಾ, ಜೊತೆಗೆ ಆ ಹಬ್ಬದ ಮರುದಿನ ಬರದೆ ಋಷಿ ಪಂಚಮಿ ವ್ರತ, ಅದು ಹೆಣ್ಣು ಮಕ್ಕಳಿಗಾಗಿ ಮೀಸಲಾಗಿರ್ತಕ್ಕಂಥ ಒಂದು ದೊಡ್ಡ, ಅದು ಒಂದು ವ್ರತಗಳಲ್ಲಿ ಶ್ರೇಷ್ಠ ವ್ರತ. ಆ ಋಷಿ ಪಂಚಮಿ ಕೂಡ ಸಾಕಷ್ಟು ಎಲ್ಲ ಮುತ್ತೈದರು ಪ್ರತಿಯೊಬ್ಬರು ಬಹಳ ಧಾರ್ಮಿಕ ರೀತಿಯಿಂದ ಅದನ್ನು ಮಾಡ್ತಕ್ಕಂಥ ಸಂಪ್ರದಾಯ ನೋಡಿದ್ದೀವಿ. ಇವತ್ತಿನ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರಿಗೂ ಭಗವಂತ ಆಯುಷ್ಯ ಆರೋಗ್ಯ ಕೊಳ್ಳಿ, ಅವರ ಮನೆಯಲ್ಲಿ ನಿರಂತರವಾಗಿ ಶುಭ ಕಾರ್ಯಗಳು ನಡೀಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.